ಹಾಯ್ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಆಸೆದಾರೆಯ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ ಬನ್ನಿ. ಸೂರ್ಯ ಮೀನಾಗೆ ಮಲಗೋಕೆ ಒಂದು ರೂಮ್ ಇಲ್ಲ ಅಂತ ಲಕ್ಕಿ ತುಂಬಾನೇ ಬೇಜಾರು ಮಾಡ್ಕೊತಾ ಇರ್ತಾಳೆ. ಈ ಕಡೆ ರಂಗನಾಥ್ಗೆ ಶಾಂತಿ ಹಾಲು ತಂದು ಕೊಟ್ಟಾಗ ರಂಗನಾಥ್, ಯಾಕೆ ಶಾಂತಿ ಹಾಲು ತಂದು ಕೊಡ್ತಿದೀಯಾ ರೀ, ಗಂಟ್ಲು ಕೆಟ್ಟಿತ್ತು ಅಂತ ಅಂದ್ರಲ್ಲ, ಅದಕ್ಕೆ ಹಾಲಿಗೆ ಅರ್ಶಿನ ಪುಡಿ ಹಾಕೊಂಡು ಅರ್ಶಿನ ಹಾಲು ತಗೊಂಬಂದಿದ್ದೀನಿ ಕುಡೀರಿ ಅಂತ ಅಂತಾಳೆ. ಅಲ್ಲಿಗೆ ಲಕ್ಕಿ ಬರೋದನ್ನ ರಂಗನಾಥ್ ನೋಡ್ಬಿಟ್ಟು, ಬಾರಮ್ಮ ಕೂತ್ಕೋ ಹಾಲು ಕುಡಿ ಅಂತ ಕೊಟ್ಟಾಗ ಲಕ್ಕಿ, ಬೇಡ ಕಣೋ ನಿನಗೆ ಅಂತ ನೀನು ಹೆಂಡತಿ ತಂದು ಕೊಟ್ಟಿರೋದು, ನೀನೇ ಕುಡಿ ಅಂತ ಅಂತಾಳೆ. ಅಯ್ಯೋ ಅತ್ತೆ ಇನ್ನೂ ಹಾಲಿದೆ ತಗೊಂಬರ್ತೀನಿ ರೀ ಅಂತ ಅಂದಾಗ, ಬೇಡ ಕಣೆ ಶಾಂತಿ, ನನ್ನ ಮಗನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂತಿದೀಯಲ್ಲ ಅದೇ ಸಾಕು ನನಗೆ ಅಂತ ಅಂತಾಳೆ. ರಂಗ ನಿನ್ನ ಹತ್ರ ಮಾತಾಡಬೇಕು, ನೀನು ಇಲ್ಲಿ ಸ್ವಲ್ಪ ಕೂತ್ಕೊಳ್ಳೋ ಅಂತ ಅಂದಾಗ, ಏನಮ್ಮ ಏನು ಮಾತಾಡಬೇಕು ಅಂತ ಕೇಳಿದಾಗ, ಈ ಮನೆಯಲ್ಲಿ ಹೊಸದಾಗಿ ಮದುವೆ ಆಗಿರೋರೇ ಎಲ್ಲ ಇರೋದು, ಹೊಸ ರೂಮ್ ಬೇಕು ಕಟ್ಟಿಸ್ಬೇಕು ಕಣೋ ಅಂತ ಅಂತಾಳೆ. ಈ ಮನೆಯಲ್ಲಿ ವಯಸ್ಸಿಗೆ ಬಂದಿರೋ ಮಕ್ಳುಗಳು ಎಲ್ಲ ಇದ್ದಾರೆ, ಸೂರ್ಯ ಮೀನಾ ಮಾತ್ರ ಹಾಲಲ್ಲಿ ಆಚೆ ಮಲಗೋದು ಸರಿ ಕಣ ರಂಗ ಅಂತ ಹೇಳ್ತಾಳೆ. ಅಯ್ಯೋ ಅತ್ತೆ, ಅವರಿಗೆಲ್ಲ ಅದೇನು ಕಷ್ಟ ಆಗಲ್ಲ ಬಿಡಿ, ನೀವು ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀರಾ ಅಂತ ಲಕ್ಕಿಗೆ ಹೇಳ್ತಾಳೆ. ಲೇ ಶಾಂತಿ, ಈಗ ತಾನೇ ನಿನ್ನ ಹೊಗಳಿದ್ದೀನಿ, ಇವಾಗ ತಾನೇ ಬೈಸ್ಕೋಬೇಡ, ಸುಮ್ಮನೆ ಇರ್ಬಿಡು ಅಂತ ಅಂತಾಳೆ. ವಯಸ್ಸು ಹುಡುಗ್ರನ್ನ ಆಚೆ ಮಲಗಿಸಿದಾಗ ಅವ್ರಿಗೆ ಸಂಕಟ ಆಗಲ್ವೇನೋ, ಆಚೆ ಕಡೆ ನೋಡೋರು ಏನು ಅನ್ಕೊಳಲ್ಲ ಅಂತ ಕೇಳ್ತಾಳೆ. ನನಗೂ ಅವರಿಬ್ರು ಆಚೆ ಮಲ್ಗೋದು ಸಂಕಟ ಆಗುತ್ತೆ ಕಣಮ್ಮ, ಇದನ್ನ ಸೂರ್ಯನ ಹತ್ರ ಮಾತಾಡಿದ್ರೆ ಅವನು ನನಗೆ ಎಲ್ಲ ಹುಷಾರಿಲ್ಲಲ್ಲ ಏನಾಗ್ಬಿಡುತ್ತೋ ಅಂತ ಭಯ ಪಡ್ತಾನೆ. ಸೂರ್ಯ ಹೇಳ್ತಿರೋದು ನಿಜ ಕಣೋ, ನೀನು ಬೇರೆ ಹುಷಾರಿಲ್ಲ, ನಿನಗೂ ಎಲ್ಲ ಸೌಕರ್ಯ ಇರೋದು ಬೇಕು, ಆದರೆ ಅವರಿಬ್ರು ಆ ಥರ ಆಚೆ ಮಲ್ಗೋದು ನನಗೆ ಸಂಕಟ ಆಗ್ತಿದೆ ಕಣೋ ಅಂತ ಹೇಳ್ತಾಳೆ. ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಕಣಮ್ಮ, ಈ ಮನೇಲಿ ಇನ್ನೊಂದು ರೂಮ್ ಕಟ್ಟೋಣ ಅಂತಿದ್ದೀನಿ ಅಂತಾಳೆ. ಅಲ್ಲ ರೀ, ಇದನ್ನೇ ತಾನೇ ಶ್ರುತಿಯವರಮ್ಮ ಅವತ್ತು ಹೇಳಿದ್ದು, ಆದರೆ ನಿಮಗೆ ಅದನ್ನೆಲ್ಲ ತಪ್ಪು ಅನಿಸ್ತು, ಅವರೇ ಕಟ್ಕೊಡ್ತೀನಿ ಅಂತ ಹೇಳಿದ್ರಲ್ವಾ? ಅವರು ಹೇಳಿದ ವಿಷಯ ಸರಿಯಾಗಿತ್ತು, ಆದರೆ ಹೇಳಿದ ರೀತಿ ಸರಿ ಇರಲಿಲ್ಲ. ನಮ್ಮ ಮನೇಲಿ ರೂಮ್ ಕಟ್ಟೋಕ್ಕೆ ಅವ್ರು ಯಾರೇ ಅಂತ ಕೇಳ್ತಾನೆ. ಅಲ್ಲ ರೀ, ಅವರು ತುಂಬ ಅನುಕೂಲಸ್ಥರು, ಅವ್ರ ಮನೇಲೇ ನೋಡಿದಿರಲ್ಲ ಎಂತೆಂಥ ದೊಡ್ಡ ರೂಮ್ಗಳಿದೆ ಅಂತ, ಅದಕ್ಕೆ ಹೇಳಿದ್ದು ಅಂತಾಳೆ. ಹಾಗಿದ್ರೆ ನೀನು ಅಲ್ಲೇ ಹೋಗಿ ಇದ್ಬಿಡು, ಆ ಹೆಂಗ್ಸನ್ನ ಇವತ್ತು ನೋಡಿದ್ನಲ್ಲ ಎಷ್ಟು ಅಹಂಕಾರಿ ಅಂತ, ನೋಡಿದ್ರೇ ಗೊತ್ತಾಗುತ್ತೆ ಅವ್ರು ಹೇಗೆ ಅಂತ ಅಂತ. ನೀನು ಅವಳು ಹೇಳಿದ ಹಾಗೆಲ್ಲ ತಲೆ ಅಲ್ಲಾಡಿಸ್ತಾ ಇದ್ದೆ ಅಂತ ಅನ್ಕೊ, ಒಂದಿನ ಅವಳು ನಿನ್ನ ತಲೆ ಮೇಲೇ ಬಂದು ಕೂತ್ಕೊತಾಳೆ ಅಂತ ಅಂತಾಳೆ. ನೋಡೇ ಶಾಂತಿ, ನಮ್ಮ ಮನೇನ ನಾವೇ ಕಟ್ಕೋಬೇಕು, ಬೇರೆ ಯಾರೋ ಮಾಡ್ಕೊಡ್ತೀನಿ ಅಂತಂದರೆ ಆಸೆ ಬಿಡಬಾರ್ದು ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ರಂಗ, ನೀನು ರೂಮ್ ಕಟ್ಟೋದು ಅನ್ನೋದು ಒಳ್ಳೆ ನಿರ್ಧಾರನೇ, ನೀನು ರೂಮ್ ಕಟ್ತೀಯಾ ಅಂತಂದರೆ ಹೇಳು, ನಾನು ದುಡ್ಡು ಬೇಕಾದರೆ ನನ್ನ ಹತ್ರ ಕೇಳು, ನಾನು ಕೊಡ್ತೀನಿ ಅಂತ ಅಂತಾಳೆ. ಬೇಡಮ್ಮ, ಅದು ನೀನು ಕೊಡೋದು ದುಡ್ಡನ್ನ, ನೀನು ಊರಲ್ಲಿ ಕಷ್ಟಪಟ್ಟು ದುಡಿತಾ ಇರೋ ದುಡ್ಡದು, ಅದು ಬೇಡಮ್ಮ ನನಗೆ ಅಂತ ಹೇಳ್ತಾಳೆ. ಆಗ ಲಕ್ಕಿ, ನಾನು ಕಷ್ಟಪಟ್ಟು ದುಡಿತಾ ಇರೋದು ಯಾರಿಗೋ, ನಿಮಗೆ ತಾನೇ ಅಂತ ಹೇಳ್ತಾಳೆ. ನೀವು ಯಾವಾಗ ರೂಮ್ ಕಟ್ತೀನೋ ಅಂತೀರೋ ಆವಾಗ ನಾನು ದುಡ್ಡು ಕೊಡ್ತೀನಿ ಕೇಳು ಅಂತ ಅಂತಾಳೆ. ಸರಿ ಅಮ್ಮ, ಫಸ್ಟು ಹುಡುಗ್ರ ಹತ್ರ ಮಾತಾಡ್ತೀನಿ ಇರಮ್ಮ ಅಂತ ಅಂತಂತಾನೆ ರಂಗನಾಥ್. ತಿರುಗಿ ಬೆಳಗ್ಗೆ ಎಲ್ಲರನ್ನೂ ಕರೆದ್ಬಿಟ್ಟು ಎಲ್ಲರನ್ನೂ ಮಾತಾಡ್ಸ್ತಾರೆ. ನಿಮಗೆ ಇರೋದು 3 ಜನ ಗಂಡು ಮಕ್ಕಳು, ಮೊದಲೆಲ್ಲ ಇವರಿಗೆ ಮದುವೆ ಆಗಿರಲಿಲ್ಲ, 2 ರೂಮ್ ಇತ್ತು, ಹೇಗೋ ಅನುಸರಿಸ್ಕೊಂಡು ಹೋಗ್ತಾ ಇದ್ರಿ. ಆದರೆ ಇವಾಗ 3 ಜನಕ್ಕೂ ಮದುವೆ ಆಗಿ ನಿಮ್ಮದೇ ಅಂತ ಒಂದು ಸಂಸಾರ ಆಗಿದೆ. ಇವಾಗ ಸೂರ್ಯ ಮೀನಾ ಮಾತ್ರ ಆಚೆಗಡೆ ಹೋಗಿ ಮಲಗೋದು ಸರಿಯಾಗಿ ಕಾಣ್ತಿಲ್ಲ ಅಂತ ಹೇಳುವಾಗ ಸೂರ್ಯ, ಅಯ್ಯೋ ಅಪ್ಪ ನನಗೇನು ತೊಂದರೆ ಇಲ್ಲ ಕಣಪ್ಪ, ಹಾಗಂತ ನೀನು ರೂಮ್ ಬಿಟ್ಕೊಡ್ತೀನಿ ಹಾಗೆ ಹೀಗೆ ಅಂತ ಏನೋ ಅನ್ಬೇಡ ನೋಡು ಅಂತ ಹೇಳ್ತಾನೆ. ಆಗ ಲಕ್ಕಿ.
ಲೋ ಸೂರ್ಯ, ನೀನು ನಿಮ್ಮ ಅಮ್ಮನ ಥರ ಮಧ್ಯ ಬಾಯಿ ಹಾಕೋದು ಬಿಟ್ಟು ರಂಗ ಏನು ಹೇಳ್ತಾನೆ ಅಂತ ಪೂರ್ತಿ ಕೇಳು ಫಸ್ಟು ಅಂತ ಹೇಳ್ತಾಳೆ. ಈ ಮನೇಲಿ ಹೊಸ್ದಾಗಿ ಒಂದು ರೂಮ್ ಕಟ್ಟಬೇಕು ಅಂತ ಇದ್ದೀನಿ ಅಂತ ಹೇಳ್ತಾನೆ. ಆಗ ಮನೋಜ, ಅಪ್ಪ ಆ ರೂಮ್ನ ಯಾರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀರಾ ಅಂತ ಹೇಳ್ತಾನೆ. ಆಗ ಸೂರ್ಯ, ಲೋ ಮನೋಜ, ಇವಾಗ ತಾನೇ ಕಟ್ತಿದ್ದೀನಿ ಅಂತ ಹೇಳಿದ್ದು, ಏನು ಕಟ್ಟೇ ಇಲ್ಲ ಅಂತ ಹೇಳ್ತಾನೆ. ನಿಮ್ಮ ಅಭಿಪ್ರಾಯ ಏನು ಅಂತ ರಂಗನಾಥ್ ಕೇಳಿದಾಗ ಶ್ರುತಿ, ಮಾವ ನೀವು ರೂಮ್ ಕಟ್ಟೋದಾಗಿದ್ದರೆ ರೂಮ್ ಜೊತೆ ಅಟ್ಯಾಚ್ ಬಾತ್ರೂಮ್ನ ಕಟ್ಟಿ ಉಪಯೋಗ ಆಗುತ್ತೆ ಅಂತ ಹೇಳ್ತಾಳೆ. ಆವಾಗ ಶಾಂತಿನೂ, ರೀ ಶ್ರುತಿ ಹೇಳೋದು ಸರಿಯಾಗಿ ಇದೆ ರೀ, ಹಾಗೆ ಕಟ್ಟಿರಿ, ಅದ್ರ ಜೊತೆಗೆ ಒಂದು ಕಿಚನ್ ರೂಮು ಕಟ್ಬಿಡ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪ ಇದು ಯಾಕೋ ಬರೀ ರೂಮ್ ಮಾಡೋ ಥರ ಇಲ್ಲಪ್ಪ, ಯಾರನ್ನೂ ಮನೆಯಿಂದ ಹೊರಗೆ ಕಳಿಸೋ ಥರ ಇದೆ ಅಂತ ಅಂತಾನೆ. ಆಗ ಮನೋಜ್ ಮಾಡರ್ನಾಗಿ ಕಟ್ಟೋಣ ಅಂತ ಹೇಳ್ತಾನೆ. ಆಗ ರೋಹಿತ್, ಹಾಲ್ ಇಲ್ಲ ಅಂದರೂ ಪರವಾಗಿಲ್ಲ ಮಾವ, ರೂಮ್ ಜೊತೆ ಅಟ್ಯಾಚ್ ಬಾತ್ರೂಮು ಇರಲಿ ಅಂತ ಹೇಳ್ತಾನೆ. ಆಡಂಬರ ಏನು ಬೇಡ ಮಾವ, ಒಂದು ಚಿಕ್ಕದಾಗಿ ಸಿಂಪಲ್ ಆಗಿ ಒಂದು ರೂಮ್ ಸಾಕು ಮಾವ ಅಂತ ಮೀನಾ ಹೇಳುವಾಗ ರವಿನು, ಹೂನಪ್ಪ ಸಿಂಪಲ್ ಆಗಿ ಒಂದು ರೂಮ್ ಕಟ್ಟಿದ್ರೆ ಸಾಕಪ್ಪ ಅಂತ ಹೇಳ್ತಾನೆ. ರವಿ, ಬರೀ ರೂಮ್ ಯಾಕೆ ರವಿ, ಅಟ್ಯಾಚ್ ಬಾತ್ರೂಮು ಇರಲಿ ಅಂತ ಶ್ರುತಿ ಹೇಳ್ತಾಳೆ. ಅದ್ರ ಜೊತೆಗೆ ಒಂದು ದೊಡ್ಡ ಫ್ಲೋರೇ ಕಟ್ಬೋದಲ್ಲ, ನಮ್ಮ ಅಪ್ಪನ ಹತ್ರ ದುಡ್ಡು ಕೇಳಿದ್ರೆ ಕೊಡ್ತಿದ್ರು ಅಂತ ಹೇಳ್ತಾಳೆ. ಯಾಕೆ ಸೋಂಪಾಪುಡಿ, ನಿಮ್ಮ ಅಪ್ಪ ಏನು ಮೇಸ್ತ್ರೇನಾ, ನಮ್ಮನೇಲಿ ಬಂದು ನಿಮ್ಮ ಅಪ್ಪ ಏನಕ್ಕೆ ಕಟ್ಟಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ, ಯಾಕೆ ಅವಳಿಗೆ ಬೈತಿದ್ಯಾ, ಅವಳು ಹೇಳೋದ್ರಲ್ಲಿ ಏನೋ ತಪ್ಪಿದೆ, ಅವಳು ಹೇಳಿದ ಹಾಗೇನೋ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ. ಆವಾಗ ಶಾಂತಿ, ಇದು ನನ್ನ ಮನೆ, ನಾನು ಡಿಸೈಡ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆವಾಗ ಲಕ್ಕಿನೋ, ಲೋ ಮಿಡ್ತೆ, ನೀನು ಹಿಂಗೆ ಆಡ್ತೀಯ ಅಂತಾನೆ ನಿನ್ನ ಮದುವೆಯಲ್ಲಿ ನಿಮ್ಮಪ್ಪ ರಂಗನ ಹೆಸರಿಗೂ ಸೇರಿಸೇ ಬರ್ತಿರೋದು, ಎಲ್ಲರ ಅಭಿಪ್ರಾಯ ತಿಳ್ಕೊಂಡೇ ಮಾಡೋಣ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪ ಈ ರೂಮ್ ಕಟ್ಟೋದೆಲ್ಲ ಏನೂ ಬೇಡ ಬಿಡಪ್ಪ, ಯಾಕಿದೆ ಮನೆ ಭಾಗ ಮಾಡ್ತಾ ಇದ್ದೀವ ನಾವು, ಹಾಗೇನಾದರೂ ಮಾಡಿದರೆ ಈ ಮನೋಜ್ ಭಾಗ ಕೇಳ್ಬಿಡ್ತಾನೆ, ಪೌಡ್ರಮ್ಮ ನೋಡಿದರೆ ಆಮೇಲೆ ಆಚೆ ಪಾರ್ಲರ್ ಕಟ್ಟಬೇಕು ಅಂತ ಕೂತ್ಕೊಂತಾಳೆ, ಸುಮ್ಮನೆ ಈ ಮಾರ್ಕೆಟ್ ಮಾಡ್ಕೊಂಡಂಗೆ ಮಾಡ್ಕೊಂಡ್ಬಿಡ್ತಾರೆ, ಬೇಡ ಬಿಡಪ್ಪ ಅಂತ ಹೇಳ್ತಾನೆ. ಆಗ ಶ್ರುತಿ, ನನಗೋಸ್ಕರ ನಮ್ಮ ಅಪ್ಪ ಕಟ್ಕೊಡ್ತಾರೆ ಬೇಕಿದ್ರೆ ಅಂತ ಅಂದುವಾಗ ರಂಗನಾಥ್, ಅದೆಲ್ಲ ಸರಿ ಕಾಣಲ್ಲಮ್ಮ, ಅದೆಲ್ಲ ಬೇಡ ಅಂತ ಹೇಳ್ತಾನೆ. ಸರಿಯಪ್ಪ, ಕೊಟ್ಟಕ್ಕೆ ಕೊಡ್ತೀರಾ, ಕಟ್ಟಕ್ಕೆ ದುಡ್ಡು ಬೇಕಲ್ಲ ಅಂತ ಹೇಳುವಾಗ ಸೂರ್ಯ, ಲೋ ನಿನ್ನೇನು ಕೇಳಲ್ಲ ಬಿಡು, ನಿನ್ಗೆ ಅದೇ ಭಯ ಅಲ್ಲ ಅಂತ ಹೇಳ್ತಾನೆ. ಯಾರು ದುಡ್ಡು ಕೊಡೋದು ಬೇಡ, ನಾನು ಪೆನ್ಷನ್ ದುಡ್ಡಲ್ಲಿ ಲೋನ್ ತಗೊಂತೀನಿ ಅಂತ ಹೇಳ್ತಾನೆ. ಆವಾಗ ಸೂರ್ಯ, ಅಪ್ಪ ಏನು ಬೇಡಪ್ಪ, ನೀನು ಬೇರೆ ಮನೆ ಮೇಲೆ ಸಾಲ ಇದೆ, ಅದನ್ನು ಬೇರೆ ನೀನೇ ಕೊಡ್ತಿದ್ಯಾ ಸ್ವಲ್ಪ, ಇವಾಗ ನಿನಗೆ ಕೈಯಲ್ಲಿ ದುಡ್ಡಿರಬೇಕಪ್ಪ, ನೀನು ಯಾರ ಹತ್ರ ಕೈ ಚಾಚಿ ಕೇಳಬಾರ್ದಪ್ಪ ಅಂತ ಸೂರ್ಯ ಹೇಳ್ತಾನೆ. ಈ ಪೆಂಗೆ 27 ಲಕ್ಷ ಕೊಡಬೇಕಲ್ಲ, ಅದ್ರ ಮೇಲೆ ಕಟ್ಟಕ್ಕೆ ಬರುತ್ತೆ, ಬೇಡ ಬಿಡಪ್ಪ ಅಂತ ಹೇಳ್ತಾನೆ. ಬೇಡ ಮಾವ, ನಿಮ್ಮ ಪೆನ್ಷನ್ ದುಡ್ಡು ನೀವು ಕಷ್ಟಪಟ್ಟು ಇಷ್ಟು ವರ್ಷ ದುಡ್ಡಿರ್ದಕ್ಕೆ ಬರ್ತಾ ಇರೋದು ಸುಮ್ಮನೆ ಅಲ್ಲ, ಆ ದುಡ್ಡು ನಿಮ್ಮ ಹತ್ರನೇ ಇರಲಿ, ರೂಮ್ ಏನು ಕಟ್ಟೋದು ಬೇಡ ಬಿಡಿ ಮಾವ ಅಂತ ಹೇಳ್ತಾಳೆ. ಆಗ ಲಕ್ಕಿ, ಸೂರ್ಯ ಹೇಳ್ತಿರೋದು ನಿಜ ಕಣೋ ಅಂತ ಹೇಳುವಾಗ ರಂಗನಾಥ್, ಏನಮ್ಮ ನೀನು ಹಾಗೆ ಹೇಳ್ತಿದ್ದೀಯಾ ಅಂತಂದೆ. ಇವಾಗ ನಿಮ್ಮ ಮಕ್ಕಳು ಇವಾಗ ನಿನ್ನ ಚೆನ್ನಾಗೇ ನೋಡ್ಕೊತಿದ್ದಾರಪ್ಪ, ಆದರೆ ನಿನ್ನ ಕೈಯಲ್ಲಿ ಇಂಥ ಒಂದು ಸ್ವಲ್ಪ ಇಷ್ಟು ದುಡ್ಡಿರಬೇಕಪ್ಪ ಅಂತ ಹೇಳ್ತಾಳೆ. ಸ್ವಲ್ಪ ದಿನ ಹೋಗಲಿ, ಅವರೇ ದುಡ್ಕೊಂಡು ಅವರೇ ಕಟ್ಕೊತಾರೆ ಅಂತ ಹೇಳ್ತಾಳೆ. ಅಲ್ಲಿವರೆಗೂ ಸೂರ್ಯ ಮೀನ ಆಚೆನೇ ಮಲಗಬೇಕಮ್ಮ ಅಂತ ಹೇಳ್ತಾನೆ. ಆಗ ಲಕ್ಕಿ, ಅಷ್ಟೇ ತಾನೇ, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ ಕೇಳಿ ಅಂತ ಹೇಳ್ತಾಳೆ. ಇರೋದು 2 ರೂಮು 3 ಜೋಡಿ ಅಲ್ವಾ, ರೊಟೇಷನ್ ಥರ ಮಾಡ್ಕೊಡಿ ಅಂತ ಹೇಳ್ತಾಳೆ. ಆವಾಗ ಮನೋಜು ರೋಹಿಣಿ ಶಾಕ್ ಆಗಿ ನೋಡ್ತಾ ಇರ್ತಾರೆ. ಆಗ ರವಿ, ಹಂಗಂದ್ರೆ ಒಬ್ಬರಾದ್ಮೇಲೆ ಒಬ್ಬರ ಆತ್ಮಜಿ ಅಂತ ಹೇಳ್ತಾನೆ. ಹ್ಞೂ, ಒಂದು ವಾರ ಸೂರ್ಯ ಮೀನ ಒಂದು ವಾರ ಆಚೆ ಮಲ್ಕೊಳ್ಳಿ, ಆಮೇಲೆ ಮನೋಜು ರೋಹಿಣಿ ಒಂದು ವಾರ ಆಚೆ ಮಲ್ಕೊಳ್ಳಿ, ಆಮೇಲೆ ರವಿ ಶ್ರುತಿ ಒಂದು ವಾರ ಆಚೆ ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಒಂದು ವಾರ ಹೀಗೇನೆ ಆಚೆ ಆಚೆ ಮಲ್ಕೊಂಡ್ರೆ ಏನೂ ತೊಂದರೆ ಇರಲ್ಲ ಅಂತ ಹೇಳ್ತಾರೆ. ಆವಾಗ ಮನೋಜ್, ಸೂರ್ಯ ಮೀನನೇ ಆಚೆ ಮಲ್ಕೊತೀನಿ ಅಂತ ಇದ್ರಲ್ಲ, ಏನು ಪ್ರಾಬ್ಲಮ್ ಆಗಲ್ಲ ಬಿಡಿ ಲಕ್ಕಿ ಅಂತ ಹೇಳ್ತಾನೆ. ಆಗ ಸೂರ್ಯ, ಅಯ್ಯೋ ಲಕ್ಕಿ, ಇದನ್ನ ಮೊದಲೇ ನನಗೆ ಐಡಿಯಾ ಹೊಡಿಲೇ ಇಲ್ಲ, ನೀನು ಸೂಪರ್ ಲಕ್ಕಿ ಅಂತ ಹೇಳ್ತಾನೆ. ಆವಾಗ ಶಾಂತಿ, ಬೇಡದೇ ಇರೋ ಐಡಿಯಾಗಳೇನು ಬೇಡ, ರೋಹಿಣಿ, ಶ್ರುತಿ ದೊಡ್ಡ ಮನೆ ಮನೆ ಹುಡುಗಿರು, ಅವರೆಲ್ಲ ಆಚೆ ಮಲ್ಗೋದು ಸರಿ ಇರಲ್ಲ ಅಂತ ಹೇಳ್ತಾಳೆ. ಅವ್ರ ಮನೇಲಿ ಅವ್ರು ಹೇಗಾದರೂ ಇರಲಿ ಕಣೆ, ಬಂದ ಮನೆಯಲ್ಲಿ ಅವರು ಕಷ್ಟ ಸುಖಗಳನ್ನ ಅನುಸರಿಸ್ಕೊಂಡು ಹೋಗಬೇಕು, ಮೀನಾ ಹಾಗೆ ತಾನೇ ಇರೋದು ತಾನೆ ಅಂತ ಹೇಳ್ತಾಳೆ. ಒಂದು ಜೋಡಿನ ದೂರ ಮಾಡಬಾರ್ದು, ಇದೇ ಸಂಸಾರ ಸಂಬಂಧ, ಎಲ್ಲರೂ ಒಟ್ಟಾಗಿ ಕೂಡಾಗಿ ಬೆಳಿಬೇಕು ಅಂತ ಹೇಳ್ತಾಳೆ. ಅಮ್ಮ ನೀನು ಹೇಳೋದು ಸರಿನೇ ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ, ಲಕ್ಕಿ ನೀನು ಕೋರ್ಟಲ್ಲಿ ಜಡ್ಜ್ ಆಗಿರ್ಬೇಕಿತ್ತು, ಕರೆಕ್ಟಾಗಿ ನ್ಯಾಯ ಒದಗಿಸ್ತೀಯ ನೀನು ಅಂತ ಹೇಳ್ತಾನೆ. ಸರಿ, ಈ ವಾರ ಸೂರ್ಯ ಮೀನಾ ಆಚೆ ಮಲಗಿದಾರಲ್ಲ, ಮನೋಜು ರೋಹಿಣಿ ಇವತ್ತು ಆಚೆ ಮಲಗಲಿ, ಈ ವಾರ ಎಲ್ಲ ಸೂರ್ಯ ಮೀನಾ ಒಳಗೆ ಮಲಗಲಿ ಅಂತ ಹೇಳ್ತಾನೆ. ಆಗ ಮನೋಜು ಬೇಜಾರಾಗ್ತಾನೆ. ರವಿ ಓಕೆ ಅಜ್ಜಿ ನಮಗೆ ಅಂತ ಹೇಳ್ತಾನೆ. ಮೀನಾ ಅಡುಗೆ ಮನೆಗೆ ಕೆಲಸ ಮಾಡೋಕ್ಕೆ ಅಂತ ಬಂದಾಗ ಲಕ್ಕಿ ಅಲ್ಲಿಗೆ ಬಂದು, ಏನೇ ಮೀನಾ ಬರೀ ಕೆಲಸ ಮಾಡ್ತಾನೇ ಇರ್ತೀಯಲ್ಲ ಅಂತ ಹೇಳ್ತಾಳೆ. ಯಾಕೆ ಶಾಂತಿ ಏನು ಕೆಲಸ ಮಾಡಲ್ವಂತ, ಬರೀ ನೀನೇ ಕೆಲಸ ಮಾಡ್ತೀಯಲ್ಲ ಅಂತ ಹೇಳ್ತಾಳೆ. ಪರವಾಗಿಲ್ಲ ಅಜ್ಜಿ, ಸ್ವಲ್ಪ ಕೆಲಸ ಅಲ್ಲ ನಾನೇ ಮಾಡ್ಕೊತೀನಿ ಅಂತ ಹೇಳ್ತಾಳೆ. ನೀನು ಈ ಥರ ಎಲ್ಲ ಅನುಸರಿಸ್ಕೊಂಡು ಹೋಗೋದಕ್ಕೇನೆ ನಿಮ್ಮ ಅತ್ತೆ ಮೇಲೆ ಹತ್ತು ಕುಣಿತಾ ಇರೋದು, ಅವಳೆಲ್ಲರ ಮುಂದೆ ನಿನ್ನ ನಿಷ್ಠುರವಾಗಿ ಬೈಯೋದು ಅಂತ ಹೇಳ್ತಾಳೆ. ಮೊದಲು ಈ ಮನೆಗೆ ಬಂದಾಗೆಲ್ಲ ಬೇಜಾರಾಗ್ತಾ ಇತ್ತು ಅತ್ತೆ ಮಾತು ಕೇಳಿ, ಬಟ್ ಆದರೆ ಈಗ ಆ ಥರ ಏನೂ ಅನಿಸ್ತಾ ಇಲ್ಲ, ಮಾತಾಡ್ಕೊಳ್ಳೋದು ಮಾತಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬಿಡ್ತೀನಿ ಅಂತ ಹೇಳ್ತಾಳೆ. ನಿಮ್ಮ ಅತ್ತೆ ಏನಾದರೂ ಅಂದರೆ ನೀನು ಸುಮ್ಮನೆ ಇರಬೇಡ, ತಿರುಗಿಸಿ ನಾಲ್ಕನ್ನು. ನಿಮ್ಮ ಅತ್ತೆ ಒಳ್ಳೆ ರೀತಿ ಅಂದರೆ ನೀನು ಸಹಿಸ್ಕೊ, ಅದೇ ಕೆಟ್ಟ ರೀತಿ ಅಂತ ಹೇಳಿದರೆ ಅದನ್ನು ಸಹಿಸ್ಕೋಬಾರ್ದು, ಪ್ರಶ್ನೆ ಮಾಡಬೇಕು ಅಂತ ಲಕ್ಕಿ ಹೇಳ್ಕೊಡ್ತಾಳೆ. ಅಜ್ಜಿ ಈ ರೂಮ್ ವಿಷಯದಲ್ಲಿ ಈ ವಿಷಯ ತೊಗೊಳೋದು ಬೇಕಾ ಅಜ್ಜಿ, ರೂಮ್ ಕಟ್ಟಿಸ್ಲೇಬೇಕಾ ಅಜ್ಜಿ, ನಮಗೇನು ತೊಂದರೆ ಇಲ್ಲ ಅಜ್ಜಿ, ನಾವು ಆಚೆ ಮಲಗ್ತೀವಿ, ಅವರೆಲ್ಲ ದೊಡ್ಡ ಶ್ರೀಮಂತರ ಮನೆ ಹುಡುಗಿರು, ಅವರು ನೆಲದಲ್ಲೆಲ್ಲ ಮಲಗಿ ಅಭ್ಯಾಸ ಇರಲ್ಲ, ಹಾಸಿಗೆ ದಿಂಬು ಇರಲೇಬೇಕು ಅವ್ರಿಗೆ, ಅವ್ರು ಅಲ್ಲಿ ರೂಮಲ್ಲೇ ಮಲಗಲಿ ಬಿಡಿ ಅಜ್ಜಿ, ನಾವು ಆಚೆನೇ ಮಲಗ್ತೀವಿ ಅಂತ ಹೇಳ್ತಾಳೆ. ನನಗೆ ಗೊತ್ತು ಕಣೆ ನೀನು ಹೀಗೆ ಮಾತಾಡ್ತೀಯಾ ಅಂತ, ನೀನು ಸೂರ್ಯ ಹೀಗೆ ಆಚೆ ಮಲಗಿದ್ರೆ ನಿಮಗೆ ಅಂತ ಒಂದು ಮಗು ಯಾವಾಗ ಆಗೋದು, ನೀ ಏನು ಕುಂತಿನ ನಿನಗೆ ಅಂತ ದೇವ್ರು ವರ ಕೊಟ್ಟರೆ ಮಗು ಆಗೋಕ್ಕೆ ಅಂತ ಹೇಳ್ತಾಳೆ. ಮೊದಲೆಲ್ಲ ತುಂಬ ಗಲಾಟೆ ಆಗ್ತಾಯಿತ್ತು ಅಂತ ಹೇಳ್ತಾ ಇದ್ದೆ, ಸೂರ್ಯ ಇವಾಗ ಸ್ವಲ್ಪ ನಿನ್ನ ಮಾತು ಕೇಳ್ತಾ ಇದ್ದಾನೆ, ನಿಮಗೆ ಅಂತ ಮಗು ಯಾವಾಗ ಆಗೋದು ಆಚೆ ಮಲಗಿದ್ರೆ ಹಿಂಗೆ ಅಂತ ಹೇಳ್ತಾಳೆ. ಮೀನಾ ನಗ್ತಾ, ಅದೆಲ್ಲ ಯಾಕೆ ಬಿಡಿ ಅಜ್ಜಿ ಇವಾಗ ಅಂತ ಹೇಳ್ತಾಳೆ. ಅಲ್ಲ ಕಣೆ, ನಿಮಗೆ ಅಂತ ಮಗು ಯಾವಾಗ ಆಗೋದು ಹೇಳು, ಮಗು ಆಗಲಿ ಅಂತ ಆ ಥರ ಎಲ್ಲ ಹೇಳ್ತಾ ಇರೋದು, ನೀವಿಬ್ಬರೂ ಅನ್ಯೋನ್ಯತೆಯಿಂದ ಇರೋದು ಹೇಗೆ ಸಾಧ್ಯ ಆಗುತ್ತೆ ಹೇಳು, ಖುಷಿಯಿಂದ ಅನ್ಯೋನ್ಯತೆ ಇರಬೇಕು ಅಂತಂದರೆ ಇದೆಲ್ಲ ಇರಬೇಕು ಕಣೆ ಅಂತ ಹೇಳ್ತಾಳೆ. ನೀನು ತ್ಯಾಗಮಯಿ ಆ ಥರ ರೂಮ್ ಬಿಟ್ಕೊಡ್ತೀನಿ, ನಾನು ಆಚೆ ಮಲಗ್ತೀನಿ ಅನ್ನೋದೆಲ್ಲ ಬಿಟ್ಬಿಟ್ಟು ನನ್ನ ಮಾತೊಂದು ಸ್ವಲ್ಪ ಕೇಳು. ಮನೆಗೆ ಹೆಣ್ಣು ಸೊಸೆಯಾಗಿ ಬಂದಾಗ ಅನುಸರಿಸ್ಕೊಂಡು ಹೋಗಬೇಕು, ಆದರೆ ಈ ಥರ ಬಜಾರಿ ಹೆತ್ತೆ ಸಿಕ್ಬಿಟ್ರೆ ಒಂದು ಸ್ವಲ್ಪ ಗಟ್ಟಿಯಿಂದ ಎದುರಿಸಿ ಮಾತಾಡೋ ಥರ ಇರಬೇಕು ಅಂತ ಹೇಳ್ತಾಳೆ. ಇನ್ನಿಬ್ಬರು ಸೊಸೆ ಅಂದರೆ ದೊಡ್ಡ ಮನೆಯಿಂದನೇ ಬಂದಿರ್ಬೋದು, ಆದರೆ ಅವರಿಗಿಂತ ಏನು ನೀನೇನು ಕಡಿಮೆ ಇಲ್ಲ, ಅವ್ರಿಗಿಂತ ಸಂಸ್ಕಾರದಲ್ಲಿ ನೀನು ತುಂಬ ದೊಡ್ಡವಳೆ, ನೀನು ಹೀಗೆ ಮಾಡ್ತಾಯಿದ್ರೆ ಅವರು ನಿನ್ನ ಥರ ಕೆಲಸದವ್ರ ಥರ ನೋಡ್ಕೊತಾರೆ. ಯಾವ ಜಾಗದಲ್ಲೂ ನಿನ್ನ ಸ್ವಾಭಿಮಾನನ ನೀನು ಬಿಟ್ಕೊಡ್ಬೇಡ, ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು ನಿನಗೆ ಅಂತ ಲಕ್ಕಿ ಬುದ್ಧಿ ಮಾತು ಹೇಳ್ತಾಳೆ. ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.